ವರ್ಷಗಳ ಹಿಂದೆ ಕಳವು ನಡೆಸಿದ ಮನೆಗೆ ಮತ್ತೆ ನುಗ್ಗಿದ ಖದೀಮರು. ವರ್ಷಗಳ ಹಿಂದೆ ಕಳವು ನಡೆದ ಮನೆಯನ್ನೇ ಕೇಂದ್ರೀಕರಿಸಿ ಕಳ್ಳರು ಮತ್ತೆ ಅದೇ ಮನೆಗೆ ನುಗ್ಗಿದ್ದಾರೆ. ಮಂಜೇಶ್ವರ ಮಚ್ಚಂಪಾಡಿ ಪುಚ್ಚತಬೈಲು ನಿವಾಸಿ ಕೊಲ್ಲಿ ಉದ್ಯೋಗಿ ಇಬ್ರಾಹಿಂ ಖಲೀಲ್ರ ಮನೆಗೆ ಕಳ್ಳರು ಮತ್ತೆ ನುಗ್ಗಿದ್ದಾರೆ. ಮನೆಯ ಮೇಲಿನ ಮಹಡಿಗೆ ಹತ್ತಿದ ಕಳ್ಳರು ಅಲ್ಲಿನ ಬಾಗಿಲು ಮುರಿದು ಮನೆಯೊಳಗೆ ಪ್ರವೇಶಿಸಿ ಮನೆಯ ಸಿಸಿ ಕ್ಯಾಮೆರಾ ಸಹಿತ ಅದರ ಉಪಕರಣಗಳನ್ನು ಕಳ್ಳರು ದೋಚಿದ್ದಾರೆ. ಕಳೆದ ಸಲ ಕಳವುಗೈದ ದೃಶ್ಯಗಳನ್ನು ಇಲ್ಲದಾಗಿಸಲು ಕೊಂಡೊಯ್ದಿರಬಹುದೆಂಬ ಶಂಕೆ ಕೂಡ ವ್ಯಕ್ತವಾಗಿದೆ. ಇದೇ ಸಂದರ್ಭ ಕೊಲ್ಲಿ ರಾಷ್ಟ್ರದಿಂದ ಊರಿಗೆ ಬರುತ್ತಿದ್ದ ಇಬ್ರಾಹಿಂ ಖಲೀಲ್ ಹಾಗೂ ಕುಟುಂಬ ಮನೆಯ ಸಿಸಿ ಕ್ಯಾಮೆರಾಗಳನ್ನು ಮೊಬೈಲ್ ಫೋನ್ನಲ್ಲಿ ವೀಕ್ಷಿಸುತ್ತಿದ್ದರೆನ್ನಲಾಗಿದ್ದು, ಈ ಮಧ್ಯೆ ದಿಢೀರ್ ದೃಶ್ಯಗಳು ಅಗೋಚರಗೊಂಡಿವೆ. ಕೂಡಲೇ ಅವರು ಸಮೀಪದ ಸಂಬಂಧಿಕರಿಗೆ ಮಾಹಿತಿ ನೀಡಿದ್ದಾರೆ. ಅವರು ತಲುಪಿ ನೋಡಿದಾಗಲೇ ಕಳ್ಳರು ಮನೆಗೆ ನುಗ್ಗಿದ ವಿಷಯ ಅರಿವಿಗೆ ಬಂದಿದೆ. ಕಳೆದ ದಿವಸ ಮನೆಗೆ ತಲುಪಿದ ಇಬ್ರಾಹಿಂ ಖಲೀಲ್ ಕಳವು ನಡೆದ ಬಗ್ಗೆ ಮಂಜೇಶ್ವರ ಪೊಲೀಸರಿಗೆ ದೂರು ನೀಡಿದ್ದಾರೆ. ಪೊಲೀಸರು ಹಾಗೂ ಬೆರಳಚ್ಚು ತಜ್ಞರು ತಲುಪಿ ಪರಿಶೀಲನೆ ನಡೆಸಿದ್ದಾರೆ. ಕಳವು ಬಗ್ಗೆ ಕೇಸು ದಾಖಲಿಸಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ.